BJP ಬಿಟ್ಟು Congress ಗೆ ಹೋಗಿದ್ದ ಮಾಜಿ ಸಿಎಂ Jagadeesh Shettar ಅವರು ಈಗ ಮತ್ತೆ ಬಿಜೆಪಿಗೆ ಬಂದಿದ್ದಾರೆ. ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ಸಿಗದೆ ಕೈ ಹಿಡಿದಿದ್ದ ಶೆಟ್ಟರ್ ಈಗ BJP ಮನೆಗೆ ವಾಪಸ್ ಬಂದ್ಬಿಟ್ಟಿದ್ದಾರೆ. Congress ನಲ್ಲಿ ಒಳ್ಳೆ ಗೌರವಿಸಲ್ಪಟ್ಟ ಶೆಟ್ಟರ್ Congress ಗೆ ಶೆಟ್ಟರ್ ಹಾಕಿದ್ಯಾಕೆ ಅನ್ನೋ ಪ್ರಶ್ನೆ ಇಲ್ಲಿ ಕ್ರಿಯೇಟ್ ಆಗೋದು ಸಹಜ. ಎಂಟೇ ಎಂಟು ತಿಂಗಳು, ಎರಡು ವಿಚಾರಧಾರೆಗಳು, ಎರಡು ಪಕ್ಷಗಳು, ಅನುಮಾನ, ಸಮ್ಮಾನ, ಸೋಲು ಏನೇನೆಲ್ಲ ನೋಡ್ಬಿಟ್ರು ಉತ್ತರ ಕರ್ನಾಟಕದ ಲಿಂಗಾಯತ ಪ್ರಭಾವಿ ನಾಯಕ Jagadeesh Shettar ಅವರು. ಪಕ್ಷದ ರಾಜ್ಯಾಧ್ಯಕ್ಷ, ಎರಡು ಬಾರಿ ವಿಪಕ್ಷ ನಾಯಕ, ಸ್ಪೀಕರ್, ಮುಖ್ಯಮಂತ್ರಿ, ಬಿಜೆಪಿಯಲ್ಲಿ ಸಿಗಬೇಕಾಗಿದ್ದ ಎಲ್ಲಾ ಹುದ್ದೆಗಳನ್ನ ಶೆಟ್ಟರ್ ಅನುಭವಿಸಿದ್ರು. ಆದರೆ ಎಂಟು ತಿಂಗಳ ಹಿಂದೆ ಟಿಕೆಟ್ ಕೊಡದೆ ಸ್ವಾಭಿಮಾನಕ್ಕೆ ಧಕ್ಕೆಯಾಯಿತು ಅಂತ ಬಿಜೆಪಿಗೆ ಗುಡ್ ಬೈ ಹೇಳಿದ್ದ ಶೆಟ್ಟರ್ ಮತ್ತೆ ಕೇಸರಿ ಪಡೆಗೆ ಸೇರ್ಕೊಂಡಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ತಕ್ಕಮಟ್ಟಿಗೆ ಒಂದಿಷ್ಟು ಸಮುದಾಯದ ಹಿಡಿತ ಹೊಂದಿರೋ ಶೆಟ್ಟರ್ ಮರಳಿ ಗೂಡಿಗೆ ಬರೋದಕ್ಕೆ ಅನೇಕ ಕಾರಣಗಳಿವೆ. ಅಷ್ಟಕ್ಕೂ ಶೆಟ್ಟರ್ Congress ಬಿಡೋದಕ್ಕೆ ಏನ್ ಕಾರಣ ಅಂತ ನೋಡೋದಾದ್ರೆ, Congress ಸ್ಥಳೀಯ ಮುಖಂಡರಿಂದ ಜಗದೀಶ್ ಶೆಟ್ಟರ್ಗೆ ಬಹಳಷ್ಟು ವಿರೋಧ ಆಯಿತು. ಶೆಟ್ಟರ್ ವಿರುದ್ಧ ಸ್ಥಳೀಯ Congress ಮುಖಂಡರು ಅಪಪ್ರಚಾರ ಮಾಡಿರೋ ಆರೋಪ ಕೂಡ ಇದೆ. ಸಚಿವ ಸ್ಥಾನ ಸಿಗುತ್ತೆ ಅಂತ ಶೆಟ್ಟರ್ ನಂಬಿಕೆ ಇಟ್ಕೊಂಡಿದ್ರು. ಆದ್ರೆ ಸಿಗದೆ ಇದ್ದದ್ದಕ್ಕೆ ತೀವ್ರ ನಿರಾಸೆ ಅನುಭವಿಸಿದ್ರಂತೆ. ಬಿಜೆಪಿಯಲ್ಲಿ ಬಿಎಲ್ ಸಂತೋಷ್ ಹಿಡಿತ ಕಮ್ಮಿಯಾಗಿದ್ದು ಬಿಜೆಪಿಗೆ ವಾಪಸ್ ಬರೋದಕ್ಕೆ ಕಾರಣ ಅಂತ ಹೇಳಲಾಗ್ತಿದೆ. ಬಿಜೆಪಿಯಲ್ಲಿ ಲಿಂಗಾಯತರಿಗೆ ಮರಳಿ ನಾಯಕತ್ವ ಸಿಕ್ಕಿರೋದು, ಹಾಗೆ Jagadeesh Shettar ಘರ್ವಾಪ್ಸಿಗೆ ವಿಜಯೇಂದ್ರ ಇನ್ನಿಲ್ಲದ ಪ್ರಯತ್ನ ನಡೆಸಿರೋದು ಮರಳಿ ಕೇಸರಿ ಪಡೆ ಸೇರ್ಕೊಳ್ಳೋದಕ್ಕೆ ಹಾದಿ ಈಸಿಯಾದಂತಾಯಿತು. ಸ್ಥಳೀಯ ಆಪ್ತ BJP ಮುಖಂಡರು ಶೆಟ್ಟರ್ ಮೇಲೆ ತೀವ್ರ ಒತ್ತಡ ಹಾಕಿದ್ದು ಕೂಡ ಬಿಜೆಪಿಗೆ ಸೇರೋದಕ್ಕೆ ಕಾರಣ ಅಂತ ಹೇಳಬಹುದು. ಹಿರಿಯ ಲಿಂಗಾಯತ ಸಚಿವರೊಬ್ಬರಿಂದ ಶೆಟ್ಟರ್ ತುಳಿಯೋದಕ್ಕೆ ಯತ್ನ ನಡೆದಿತ್ತಂತೆ. ಮತ್ತೊಬ್ಬ ಶೆಟ್ಟರು ಬೆಳೆಯೋದಕ್ಕೆ ಬಿಡಬಾರ್ದು ಅನ್ನೋ ಉದ್ದೇಶ ಆ ನಾಯಕರಿಗಿತ್ತಂತೆ. ಇದರಿಂದ ಉತ್ತರ ಕರ್ನಾಟಕದ ಹಿರಿಯ ಸಚಿವರೊಬ್ಬರ ಮೇಲೆ ಶೆಟ್ಟರ್ ಬೇಸರ ವ್ಯಕ್ತಪಡಿಸಿದ್ರು ಅಂತ ತಿಳಿದು ಬಂದಿದೆ. ಇದಿಷ್ಟೇ ಅಲ್ಲ, Congress ಗಿಂತ ತಮ್ಮ ಭವಿಷ್ಯ ಬಿಜೆಪಿಯಲ್ಲೇ ಗೋಚರಿಸಿದಂತಿದೆ. ಆ ದೂರದೃಷ್ಟಿಯೂ ಕೂಡ ಇಂತಹ ಒಂದು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಕಾರಣ ಅಂತ ಹೇಳಬಹುದು. ಇನ್ನು ಮೂವರು ಮಾಜಿ ಸಿಎಂ ಜೊತೆ ಸೇರ್ಕೊಂಡು ಮಾಜಿ ಸಚಿವ Ramesh Jarakiholi ಪಾತ್ರ ಕೂಡ ಶೆಟ್ಟರ್ ತವರು ಮನೆ ಸೇರೋದಕ್ಕೆ ಕಾರಣ ಅಂತೆ. ಇನ್ನು ಧಾರವಾಡ ಲೋಕಸಭಾ BJP ಅಭ್ಯರ್ಥಿ ಆಗ್ತಾರೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಕೇಂದ್ರ ಸಚಿವ Prahlad Joshi ಬದಲಿಗೆ ಈ ಕ್ಷೇತ್ರದಲ್ಲಿ ಶೆಟ್ಟರ್ ಸ್ಪರ್ಧಿಸೋ ಸಾಧ್ಯತೆ ಇದೆ ಅಂತ ಹೇಳಬಹುದು. ಲಿಂಗಾಯತ ಅಭ್ಯರ್ಥಿಗೆ ಟಿಕೆಟ್ ಕೊಡಬೇಕು ಅನ್ನೋ ಒತ್ತಾಯ ಜೋರಾಗಿ ಕೇಳಿ ಬರ್ತಿದೆ. ಹೀಗಾಗಿ ಜೋಶಿ ಕ್ಷೇತ್ರ ಬದಲಾಯಿಸ್ತಾರೆ ಅನ್ನೋ ವದಂತಿ ಕೂಡ ದಟ್ಟವಾಗಿದೆ. ಜೋಶಿ ಅವರನ್ನ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡೋ ಚರ್ಚೆ ನಡೀತಾ ಇದೆ. ಹೀಗಾಗಿನೇ ಮಾಜಿ ಸಿಎಂ Jagadeesh Shettar ಅವರು ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ ಅಂತ ಮೂಲಗಳು ಹೇಳ್ತಾ ಇವೆ.
ಇದು ಸಹಜವಾಗಿಯೇ ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನು ಮುನೇನಕೊಪ್ಪರನ್ನ Congress ಗೆ ಸೇರಿಸೋ ತಯಾರಿಯಲ್ಲಿದ್ದ ಶೆಟ್ಟರ್ ಒತ್ತಾಸೆಯನ್ನ ಕೈ ನಾಯಕರು ನಿರ್ಲಕ್ಷಿಸಿದ್ರು ಅಂತ ಹೇಳಲಾಗ್ತಿದೆ. ಎಲ್ಲಾ ಸರ್ವೆ ಮಾಡಿಸಿ ಪಕ್ಷಕ್ಕೆ ಸೇರಿಸಿ, ಆದ್ರೆ ಟಿಕೆಟ್ ಕೊಡೋದಿಲ್ಲ ಅಂತ ಹೇಳಿದ್ರಂತೆ. ಶೆಟ್ಟರ್ ಹೇಳಿಕೆಯನ್ನ ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಅವರನ್ನ ಮರಳಿ BJP ಗೆ ತರೋದಕ್ಕೆ ಖುದ್ದು ಮುನೇನಕೊಪ್ಪ ಮುಂದಾಳತ್ವ ವಹಿಸಿದ್ರು. ಈಗ ಅಂತಿಮವಾಗಿ ಕೈಗೆ ಕೈ ಕೊಟ್ಟು BJP ಗೆ ಬಂದಿದ್ದ. ಮಹಾರಾಷ್ಟ್ರದ ಮಾಜಿ ಸಿಎಂ ದೇವೇಂದ್ರ ಫಡ್ನವೀಸ್ ಅವರು ಶೆಟ್ಟರ್ ಜೊತೆಗೆ ಸಂಪರ್ಕದಲ್ಲಿದ್ರು ಎನ್ನಲಾಗ್ತಿದೆ. ಹಾಗೆ ಮಾಜಿ ಸಿಎಂ ಎಚ್ಡಿಕೆ ಎರಡು ಸಲ ಶೆಟ್ಟರ್ ಜೊತೆಗೆ ಮಾತುಕತೆ ನಡೆಸಿದ್ರಂತೆ. ಹಾಗೆ ಮಾಜಿ ಸಚಿವ Ramesh Jarakiholi ಜೊತೆಗೆ ಹದಿನೈದು ದಿನಗಳಿಂದ ಶೆಟ್ಟರ್ ನಿರಂತರ ಮಾತುಕತೆ ನಡೆಸಿದ್ರು. ನಂತರ ಈ ವಿಚಾರವನ್ನ ಬೊಮ್ಮಾಯಿ ಹೈಕಮಾಂಡ್ಗೆ ತಲುಪಿಸಿದ್ರು. ಶೆಟ್ಟರ್ ಮೂಲಕ ಡಿಕೆ ಮತ್ತು ಹೆಬ್ಬಾಳ್ಕರ್ಗೆ ತಿರುಗೇಟು ಕೊಡೋದಕ್ಕೆ ಮಾಜಿ ಸಚಿವ Ramesh Jarakiholi ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆದಿದ್ದಾರೆ ಅಂತ ಹೇಳಲಾಗ್ತಿದೆ. ಹೆಬ್ಬಾಳ್ಕರ್ ಮನೆಯಲ್ಲಿ ಯಾರಾದರೂ ಸ್ಪರ್ಧಿಸಿದ್ರೆ ಶೆಟ್ಟರ್ ಅವರನ್ನ ಗೆಲ್ಲಿಸ್ಕೊಂಡ್ ಬರ್ತೀವಿ ಅಂತ ಹೈಕಮಾಂಡ್ಗೆ ಜಾರಕಿಹೊಳಿ ಹೇಳಿದ್ರಂತೆ. ಅಪ್ಪನ ಕಾಲದಿಂದಲೂ ಜನಸಂಘ ಹಾಗೆ ಆರ್ಎಸ್ಎಸ್ ಜೊತೆಗೆ ಗುರುತಿಸಿಕೊಂಡಿರೋ ಮಾಜಿ ಸಿಎಂ Jagadeesh Shettar ಈಗ ಮತ್ತದೇ ಸಿದ್ಧಾಂತವನ್ನ ಒಪ್ಕೊಂಡು ಅಪ್ಪಿದ್ದಾರೆ.